ಕೇಳಲೇಬೇಕಾದಂತಹ ಒಂದು ಮಾತು. ಯಾಕಂತಂದ್ರೆ ಒಬ್ಬ ಗೃಹಿಣಿ ಗ್ರಹವನ್ನು ಯಾವ ರೀತಿಯಾಗಿ ನಿಯಮನ ಮಾಡ್ತಾಳೆ ಆ ರೀತಿಯಾಗಿ ಇಡೀ ಮನೆ ನಡೀತದೆ. ಅದಕ್ಕೆ ಹೊಸತಾಗಿ ಮದುವೆಯಾಗಿ ಬಂದಿರ್ತಾರ್ರಿ, ಅಡ್ಜಸ್ಟ್ ಆಗಲಿಕ್ಕೆ ಟೈಮ್ ಬೇಕಾಗ್ತದೆ ಅಂಥೇಳಿ ನಾವು ಅವರಿಗೆ ಪ್ರೋತ್ಸಾಹವನ್ನು ಕೊಡ್ತಾ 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 ಹೋಗ್ಬೇಕು. ಅದಕ್ಕೆ ಅತ್ತೆ ಸೊಸೆಂದ್ರಲ್ಲಿ ಜಗಳ ಯಾಕೆ ಆಗ್ತದೆ ಗೊತ್ತೇನ್ರಿ? ಇವರು ಒಂದು ಯಾವುದೋ ಪದ್ಧತಿಯಿಂದ ಕೆಲಸ ಮಾಡ್ಕೊಂಡು ಬಂದಿರ್ತಾರೆ. ಆ ಪದ್ಧತಿಯನ್ನು ಸ್ವಲ್ಪ ಮೊಟಕುಗೊಳಿಸಿ ಒಂದು ಸ್ವಲ್ಪ ಏನೋ ಮೈನಸ್ ಮಾಡಿ ಒಂದಿಷ್ಟೇನೋ ಪ್ಲಸ್ ಹಾಕ್ಲಿಕ್ಕೆ ಅಂತ ಹೇಳಿ ಹೊಸದಾಗಿ ಬಂದು ಸೊಸೆಂದ್ರು ಹೋಗ್ತಾರೆ. ಅದು ಇವರಿಗೆ ಆಗಿ ಬರುವುದಿಲ್ಲ, ಜಗಳ ಸ್ಟಾರ್ಟ್. ಇಂಥದ್ದೇ ಒಂದು ಕತೆ ನಾನು ನಿಮ್ಗೆ ಹೇಳಲಿಕ್ಕೆ ಬಯಸ್ತೇನೆ ಇವತ್ತಿನ ದಿವಸ. ಯಾವುದು? ಅತ್ತಿ ಸೊಸೆ ಬಗ್ಗೆನೆ, ಒಬ್ಬ ಗೃಹಿಣಿಯ ಬಗ್ಗೆನೆ. ಒಮ್ಮೆ ಹಿಂಗೆ ಹೊಸದಾಗಿ ಮದುವೆಯಾಗಿ ಒಬ್ಬಕ್ಕಿ ಸೊಸೆ ಅತ್ತೆ ಮನೆಗೆ ಬಂದ್ಲಂತೆ. ಬಂದ ತಕ್ಷಣ ಯಥಾ ಪ್ರಕಾರ ಜಗಳಗಳು ಪ್ರಾರಂಭ ಆದವು. ಆಕಿ ಎಷ್ಟು ಸಿಟ್ಟು ಬಂದ್ಬಿಡ್ತು ಅಂತಂತಂದ್ರೆ, ಈಕಿ ಯಾವಾಗಾರ ಸಾಯ್ತಾಳು ಅಥವಾ ಈಕಿನ ಸಾಯಿಸೇ ಬಿಡೋಣ ಅಂಥೇಳಿ ಗಟ್ಟಿ ಸಂಕಲ್ಪ ಮಾಡಿಬಿಟ್ಲಕ್ಕಿ. ಗಟ್ಟಿ ಸಂಕಲ್ಪ ಮಾಡಿ ಅವ್ರ ತಂದೆಗೆ ಹತ್ರ ಹೋದ್ಲು. ತಂದೆ ಡಾಕ್ಟರ್ ಇದ್ದ. ತಂದೆಗೆ ಹೋಗಿ ಹೇಳಿದ್ಲು, ಅಪ್ಪ ನೀ ಡಾಕ್ಟರ್ ಇದ್ದಿದಿ, ಭಾಳಷ್ಟು ಮಂದಿನ ಬದುಕಿಸಿದಿ, ಭಾಳಷ್ಟು ಮಂದಿನ ಕೊಂದಿದಿ ಅಂತಂದ್ಲು. ಹಿಂಗಂದ್ಕೂಳೇನ ಪಾಪ ಅವ ಅಂದ, ನಾ ಏನು ತಪ್ಪು ಮಾಡೇನವ, ನನ್ನ ವೃತ್ತಿ ಔಷಧಿಗಳನ್ನು ಕೊಡೋದು, ಆರಾಮಾಗೋದು ಬಿಡೋದು ಇದು ದೇವ್ರ ಇಚ್ಛಾ, ಬಾಡಿ ಸಪೋರ್ಟ್ ಮಾಡ್ಬೇಕು, ಮತ್ತೊಂದು ಮುಗ್ದೊಂದು ಇರ್ತದೆ, ಹಿಂಗೆ ಒಮ್ಮಿಂದೊಮ್ಮೆಲೆ ಬಂದು ಹಿಂಗಂದ್ರೆ ಹೆಂಗೆ ಅಂತ ಅಂದ್ಕೊಳ್ಳೇನ ನನಗೇನಾಗಬೇಕಾಗ್ಯದ ಅದನ್ನು ಕೇಳು ಅಂತಂದು. ಏನಾಗಬೇಕಾಗ್ಯದ? ಏನಿಲ್ಲ, ನಮ್ಮ ಅತ್ತಿ ಭಾಳ ಕೆಟ್ಟಿದ್ದಾಳೆ, ಅದಕ್ಕೆ ಆಕಿ ಒಂದು ಕೆಲಸ ಮಾಡು, ಸ್ಲೋ ಪಾಯ್ಸನ್ ಅಂತ ಹೇಳಿ ಒಂದು ಗುಳಿಗೆ ಬರೆದು ಕೊಡು, ಆಕಿಗೆ ನಾ ಅದನ್ನು ಯಾವುದೋ ಒಂದು ಗುಳಿಗೆ ಅಂತ ಹೇಳಿ ಕೊಡ್ತೀನಿ, ಆಕೆ ಅದನ್ನು ದಿವಸ ತಗೊಳ್ಳಿ, ಒಂದು ತಿಂಗಳ ನಂತರ ಸತ್ತು ಬಿಡ್ತಾಳೆ, ಸತ್ಲು ಅಂತಂತಂದ್ರೆ ನಾ ಆರಾಮಾಗಿರ್ಬೋದು ಅಂತ ಅನ್ಕೊಂಡು ಸರಿ ಅಂಥೇಳಿ ಅವ ಏನು ಮಾಡಿದ, ಗುಳಿಗೆ ಬರೆದ, ಈಕೆ ಕೊಟ್ಟ. ಆಕಿ ಗುಳಿಗೆ ತೊಗೊಂಡ್ಬಂದು ದಿವಸ ಒಂದೊಂದ ಒಂದೊಂದ ಕೊಡ್ಕೋತ ಹೋದ್ಲು. ಒಂದು ವಾರ ಆಗಿತ್ತು, ತಂದೆ ಫೋನ್ ಮಾಡಿದರು, ಅಲ್ಲವಾ ಮತ್ತು ಹೆಂಗಿದ್ರು ಇನ್ನೇನು ಭಾಳ ದಿವ್ಸ ಬರ್ಕುದಿಲ್ಲ ನಿಮ್ಮ ಅತ್ತಿ, ಒಂದು ಕೆಲಸ ಮಾಡು, ಆಕಿಗೆ ಏನೇನು ಸೇರ್ತದಲ್ಲ ಅದನ್ನ ಎಲ್ಲ ಮಾಡ್ಕೋತ ಹೋಗು ಅಂತ ಹೇಳಿದರು. ಸರಿ ಅಂಥೇಳಿ ಒಂದು ವಾರ ಅದು ಗುಳಿಗೆ ಕೊಟ್ಲು, ಎಲ್ಲ ಆಯಿತು. ದಿವಸ ಆಕೆಗೆ ಸೇರು ಟಿಫಿನ್ ಆಯಿತು, ಸೇರು ಊಟ, ಮೂರು ಹೊತ್ತು ಆಕೆ ಹೆಂಗೆ ಹೇಳ್ತಾ ಹಂಗೆ ಕಾಲು ಒತ್ತುದು, ಮತ್ತೊಂದು ಮುಗಿದೊಂದು ಇದೆಲ್ಲನೂ ಮಾಡ್ಲಿಕ್ಕೆ ಮಾಡ್ಲಿಕ್ಕೆ ಹೊತ್ಕೊಳ್ಳೇನ ಅತ್ತಿಗೆ ಅನಿಸ್ತು, ಎಷ್ಟು ಕ್ರೌರ್ಯತನ ಮಾಡ್ಲಿಕತ್ತೇನಲ್ಲ ನಾನು, ಎಂಥ ಸೊಸಿ ಸಿಕ್ಕಾಳು ನನಗೆ, ಹೇಳಿದ್ದೆಲ್ಲಾನು ಕೇಳ್ತಾಳೆ, ನನ್ನ ಕಾಲು ಒತ್ತಾಳೇನು, ಕೈ ಒತ್ತಾಳೇನು, ನನಗೆ ಟಿಫಿನ್ ಮಾಡ್ತಾಳೇನು, ನಾ ಪ್ಲೇಟ್ ತೊಳೆದಿದ್ದೆ ತೊಳೆದಿಡ್ತಾಳೇನು, ಎಲ್ಲ ಮಾಡ್ಲಿಕತ್ತಾಳೆ, ಈಕೆಗೆ ನಾನು ಕ್ರೌರ್ಯತನ ತೋರಿಸ್ಬಾರ್ದು ಅಂಥೇಳಿ ಒಂದು ವಾರ ಮುಗಿದಿತ್ತು, ಎರಡು ವಾರ ಆಗಿತ್ತು, ಸರಿ ಅಂಥೇಳಿ ಇಡೀ ಮನಿ ಚಾವಿಗೆ ಅಕ್ಕಿನ ಕಡೆ ಕೊಟ್ಬಿಟ್ಲು. ಕೊಟ್ಟು ಕೂಡೇನ ಈಕೆಗೆ ಶಾಕ್ ಆಗಿಬಿಡ್ತ್ರಿ. ಯಾಕೆ? ಯಾವುದಕ್ಕೋಸ್ಕರವಾಗಿ ಈಕಿ ಬಡದಾಡಿ ಹೊಡೆದಾಡಿ ಆಕಿನ ಕೊಲ್ಬೇಕು ಅಂತ ಹೊಂಟಿದ್ಲು, ಅದೇ ಈಕಿನ ಕೈಯೊಳಗೆ ಅತ್ತಿ ಕೊಟ್ಟು ಹೇಳ್ತಾಳೆ, ನೋಡುವ ನೀನು ಭಾಳ ಚಲೋತ್ನಂಗೆ ಮಾಡ್ಕೊತ ಹೊಂಟಿದಿ, ನನ್ನ ಮನಸ್ಸಿನ ತಕ್ಕಂಗೆ ನೀನು ನಡ್ಕೋತ ಹೊಂಟಿದಿ, ಹಿಂಗಾಗಿ ಇವತ್ತಿಂದ ಇಡೀ ಮನಿ ಜವಾಬ್ದಾರಿ ನಿಂದು ಅಂತ ಅಂದ್ಕೂಡೇನ ಗೊಳೋ ಅಂತ ಅಳ್ಲಿಕತ್ಬಿಟ್ಲು.
ಯಾಕ ಯಾಕಂದ್ರೆ ಯಾವ ಮುಖದಲ್ಲೇ ಹೇಳ್ತಾಳೆ, ಇಲ್ಲ ನಾನು ನಿಮ್ಗೆ ಇಂಥ ಗುಳಿಗೆ ಕೊಟ್ಟೇನಿ, ನೀವು ಸಾಯ್ಲಿಕತ್ತೀರಿ, ಇನ್ನು ಭಾಳ ದಿವಸ ಬದುಕುದಿಲ್ಲ ಅಂತ ಯಾವ ಮುಖದಲ್ಲೇ ಹೇಳ್ತಾಳೆ. ಆಗ ಅಳ್ಕೋತ ತಮ್ಮ ತಂದೆಗೆ ಫೋನ್ ಮಾಡ್ತಾಳೆ. ಫೋನ್ ಮಾಡಿ ಕೇಳ್ತಾಳೆ, ಅಲ್ಲ ಮತ್ತು ನಮ್ಮ ಅತ್ತಿಗೆ ನಾ ಹಿಂಗೆ ಹಿಂಗೆ ಗುಳಿಗೆ ಕೊಟ್ಟೇನಲ್ಲ, ಅದ್ರ ವಿರುದ್ಧವಾದಂಥದ್ದು ಯಾವುದಾದ್ರೂ ಗುಳಿಗೆ ಇದ್ರೆ ಕೊಡು, ಅವರು ಬದುಕಬೇಕು, ಯಾಕಂದ್ರೆ ಮನೆಯೊಳಗೆ ಹಿರಿಯರು ಇರಬೇಕು, ನಾನು ಏನು ತಪ್ಪು ಮಾಡ್ತೇನೆ ಏನು ಒಪ್ಪು ಮಾಡ್ತೇನೆ ಅಂತ ಅನ್ನೋದು ನೋಡೋರು ಯಾರು ಮಾಡೋರು ಯಾರು ಅಂತ ತ್ರಾಸ ಮಾಡ್ಕೊಂಡ್ಕೊಳ್ಳೇನೆ. ಆಗ ಡಾಕ್ಟರ್ ಹೇಳ್ತಾರೆ, ನಾನು ಒಬ್ಬ ಡಾಕ್ಟರು ಜೀವ ಉಳಿಸುವಂಥ ಕೆಲಸ ಮಾಡ್ತೇನೆ ಹೊರತು ಜೀವವನ್ನು ಕೊಲ್ಲುವಂಥ ಕೆಲಸ ನಾನು ಯಾವತ್ತೂ ಮಾಡೋದಿಲ್ಲ. ನಾನು ಕೊಟ್ಟಿದ್ದು ವಿಟಾಮಿನ್ ಗುಳಿಗೆನೇ ಹೊರತು ಯಾವುದೇ ರೀತಿಯಾದಂಥ ಪಾಯ್ಸನ್ ಅಲ್ಲ ಅಂತ ಅಂದ್ಕೊಳ್ಳೇನೆ ಬಹಳ ಸಂತೋಷ ಪಡ್ತಾಳೆ. ಸಂತೋಷಪಟ್ಟು ಅತ್ತೆ ಸೊಸೆ ಇಬ್ಬರೂ ಕೂಡ ಶಾಂತಿಯುತವಾಗಿ ಸಹಬಾಳ್ವೆಯಿಂದ ಪ್ರೀತಿಯಿಂದ ವಿಶ್ವಾಸದಿಂದ ಇರ್ತಾರೆ. ಕಥೆಯ ತಾತ್ಪರ್ಯ ಏನು ಅಂತಂತಂದ್ರೆ, ನಮಗೆ ಇವತ್ತಿನ ದಿವಸ ದೊಡ್ಡವ್ರಿಗೆ ಏನೂ ಬೇಕಾಗಿರಂಗಿಲ್ಲ ರೀ. ಹ್ಞೂ ಅಂದ್ರಿ ಅಂತಂದ್ರೆ ಅರ್ಧ ಕೆಲಸ ಆಗ್ತಿರ್ತದೆ. ಇವತ್ತಿನ ದಿವಸ ನಾ ಎಲ್ಲರಿಗೂ ಈ ಮಾತು ಹೇಳಿಕಂತ ಬಯಸ್ತೇನೆ, ನಿಮಗೆ ದೊಡ್ಡವ್ರ ಕಡೆಯಿಂದ ಕೆಲಸ ಆಗ್ಬೇಕಲ್ಲ, ಅವ್ರು ಏನಂತಾರ ಅಂತ ಅನ್ನೋದು ಮೊದಲೇ ಲಕ್ಷ್ಯ ಕೊಟ್ಟು ಕೇಳ್ರಿ. ಅವ್ರು ಹೇಳಿದ್ದಕ್ಕೆ ನೀವು ಹ್ಞೂ ಅಂದ್ಬಿಡ್ರಿ. ಹ್ಞೂ ಅಂದ್ರಿ ಅಂತಂತಂದ್ರೆ ಅರ್ಧ ಕೆಲಸ ಆಗಿಬಿಡ್ತದೆ. ಅದಕ್ಕೆ ನಮ್ಮ ಜೀವನದೊಳಗೆ ಬಹಳ ದೊಡ್ಡ ಫಾರ್ಮುಲಾ, ನಾವು ಗೆಲ್ಲಬೇಕು ಅಂತ ಅನ್ಕೊಂಡಿವಲ್ಲ, ಓಕೆ ಇದೊಂದು ಶಬ್ದ, ಈ ಶಬ್ದವನ್ನು ನೀವು ಅನ್ಕೋತ ಅನ್ಕೋತಿರ್ರಿ, ನಿಮ್ಮ ಎಲ್ಲ ಕೆಲಸ ಕಾರ್ಯಗಳು ಕೂಡ ನಿರ್ವಿಘ್ನವಾಗಿ ನಡೀತವೆ. ನೀವು ಮಾಡ್ತಿರೋ ಬಿಡ್ತಿರೋ, ಆಗ್ತದೋ ಇಲ್ಲೋ, ಸುಖ ದುಃಖಗಳು ಏನು ಇದನ್ನು ಆಮೇಲೆ ವಿಚಾರ ಮಾಡಿ ಅವ್ರ ಜೊತೆಗೆ ಚರ್ಚೆ ಮಾಡ್ರಿ. ಅವ್ರು ಏನು ಹೇಳ್ತಾರಲ್ಲ ಮೊದಲೇಕ ಹ್ಞೂ ಅನ್ನೋದನ್ನು ಕಲಿತ್ರಿ. ಹ್ಞೂ ಅಂದ್ರಿ ಅಂತಂತಂದ್ರೆ ನಿಮ್ಮ ಜೀವನ ಇದು ಒಂದು ಒಳ್ಳೆಯ ಜೀವನವಾಗ್ತದೆ.